ಇವತ್ತು ನಾನು ನಿಮ್ಗೆ ಸೊಗಲ್ ತೋರ್ಸಕ್ಕೆ ಹೊಂಟೇನ್ರಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ. Hi hello friends, welcome back to my mini vlog. ನಾನು ನಿಮ್ಮ ರಾಯಣ್ಣನ ಹುಡುಗಿ ರಂಜನಾ ಮಾತಾಡತ್ತೇನೆ ರೀ. ಸೊಗಲ್ ಕ್ಷೇತ್ರವು ಹಲವಾರು ದೇವಾಲಯಗಳನ್ನು ಒಳಗೊಂಡಿದೆ. ಅವುಗಳಲ್ಲಿ ಪ್ರಮುಖವಾದುದು ಸೋಮೇಶ್ವರನ ದೇವಸ್ಥಾನ. ಎತ್ತರದ ಬಂಡೆಗಲ್ಲಿನ ಮೇಲೆ ನಿರ್ಮಿಸಿರುವ ಈ ದೇವಾಲಯ ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿರುವ ಬೆಟ್ಟಗಳ ನಡುವಿನಿಂದ ಪ್ರಾಕೃತಿಕವಾಗಿ ಹರಿಯುತ್ತಿರುವ ತೊರೆಯೊಂದು ಜಲಪಾತದಂತೆ ಧುಮುಕುವುದರಿಂದ ಇದು ಸೊಗಲ್ ಜಲಪಾತ ಎಂದು ಕರೆಯಲ್ಪಡುತ್ತದೆ. ಇಲ್ಲಿ ಶಿವ ಮತ್ತು ಪಾರ್ವತಿಯ ಸುಂದರವಾದ ವಿಗ್ರಹಗಳಿದ್ದು ಅವರು ವಿವಾಹವಾದ ಸ್ಥಳ ಎಂದು ಹೇಳಲಾಗುತ್ತದೆ. ಇಲ್ಲಿ ಅವಿವಾಹಿತ ಹೆಣ್ಣು ಮಕ್ಕಳು ಭಕ್ತಿಯಿಂದ ಪಾರ್ವತಿ ದೇವಿಯ ವಿಗ್ರಹಕ್ಕೆ ಪೂಜೆ ಮಾಡಿದರೆ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬರುವುದು ಎಂಬ ನಂಬಿಕೆ ಇದೆ. ಈ ಪುಣ್ಯಕ್ಷೇತ್ರವು ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುತ್ತದೆ. ಇಲ್ಲಿರುವ ಸೋಮೇಶ್ವರನನ್ನು ರಾವಣನ ಭಂಟನಾದ ಮಾಲಿ ಮತ್ತು ಸುಮಾಲಿ ಎಂಬ ರಾಕ್ಷಸರು ಸ್ಥಾಪಿಸಿದರು ಎಂದು ಇಲ್ಲಿರುವ ಶಿಲಾಲೇಖಗಳು ಹೇಳುತ್ತವೆ. ಇಲ್ಲಿ ಸೋಮೇಶ್ವರನ ದೇವಾಲಯದ ಜೊತೆಗೆ ಅಜ್ಜಪ್ಪನ ಗುಡಿ ಹಾಗೂ ಸೂರ್ಯ ಚಂದ್ರರ ದೇವಾಲಯಗಳಿವೆ. ಇಲ್ಲಿ ಭೇಟಿ ಕೊಡುವ ಭಕ್ತರ ಸಲುವಾಗಿ ಜಿಂಕೆ ವನವನ್ನು ನಿರ್ಮಿಸಲಾಗಿದೆ. ವನದಲ್ಲಿ ಅನೇಕ ಜಿಂಕೆಗಳಿದ್ದು ಇವು ಪ್ರಕೃತಿ ಸೌಂದರ್ಯವನ್ನು ಹೆಚ್ಚಿಸುತ್ತವೆ ಹಾಗೂ ಪ್ರೇಕ್ಷಕರನ್ನು ಆಕರ್ಷಿಸುತ್ತವೆ. ಮೂಲತಃ ಸೊಗಲ್ ಸೋಮೇಶ್ವರನನ್ನು ರಾವಣನ ಭಂಟರು ಸ್ಥಾಪಿಸಿದ್ದು. ಇನ್ನು ಸೊಗಲ್ ಕ್ಷೇತ್ರವು ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಾಣವಾದ ಐತಿಹಾಸಿಕ ಹಾಗೂ ದೈವಿ ಶಕ್ತಿಗಳ ಸ್ಥಳ. ಇದು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುರುಗೋಡು ಹೋಬಳಿಯಿಂದ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಒಂದು ಪುಣ್ಯಕ್ಷೇತ್ರ. ಇದು ಪ್ರಾಚೀನ ಕಾಲದಲ್ಲಿ ಧಾರ್ಮಿಕ ಹಾಗೂ ಶಿಕ್ಷಣ ಕೇಂದ್ರವಾಗಿತ್ತು. ಈ ಸೊಗಲ್ ಕ್ಷೇತ್ರದಲ್ಲಿ ಪ್ರಾಚೀನ ಕಾಲದಲ್ಲಿ ಸೊಗಲ್ ಎಂಬ ಋಷಿಮುನಿ ವಾಸವಾಗಿದ್ದರು. ಈ ಕಾರಣಕ್ಕಾಗಿ ಈ ಕ್ಷೇತ್ರಕ್ಕೆ ಸೊಗಲ್ ಎಂಬ ಹೆಸರು ಬಂದಿತು. ಈ ಕ್ಷೇತ್ರವನ್ನು ರಾಷ್ಟ್ರಕೂಟರು ಆರರಿಂದ ಹತ್ತನೇ ಶತಮಾನದಲ್ಲಿ ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ನೈಸರ್ಗಿಕ ಬೆಟ್ಟ ಗುಡ್ಡಗಳಿಂದ ಹಾಗೂ ಹಚ್ಚ ಹಸುರಾದ ಗಿಡಮರಗಳಿಂದ ಕೂಡಿದ ಸೊಗಲ್ ಕ್ಷೇತ್ರದ ಪ್ರಕೃತಿ ಸೌಂದರ್ಯವನ್ನು ವರ್ಣಿಸಲು ಶಬ್ದಗಳಿಲ್ಲ. ಪ್ರಕೃತಿಯ ಸೌಂದರ್ಯವನ್ನು ಸವಿಯಬೇಕು ಅಂದರೆ ಸೊಗಲ್ ಕ್ಷೇತ್ರಕ್ಕೆ ಹೋಗಿ ಜಲಪಾತ ಸ್ನಾನವನ್ನು ಮಾಡಿ ಸೋಮೇಶ್ವರನ ದರ್ಶನ ಪಡೆಯಬೇಕು. ಆಗ ಮಾನಸಿಕ ಒತ್ತಡ, ಖಿನ್ನತೆ, ಉದ್ವೇಗ ಕಡಿಮೆಯಾಗಿ ಏನೋ ಒಂದು ನೆಮ್ಮದಿ, ಉತ್ಸಾಹ, ಶಕ್ತಿ, ಚೈತನ್ಯ ಮನೋದೈಹಿಕವಾಗಿ ಬಂದು ಬಿಡುತ್ತದೆ. ಎಲ್ಲ ದೇವರುಗಳ ದರ್ಶನ ಮುಗಿಸ್ಕೊಂಡು ರೀ ನಾವು ಹೋದ್ವು ರೀ ಜಿಂಕೆ ವನದ ಕಡೆ ರೀ. ನೋಡ್ರಿ ಜಿಂಕೆ ವನ ಎಷ್ಟು ಮಸ್ತ್ ಐತ್ರಿ. ನನಗಂತೂ ಈ ಪ್ಲೇಸ್ ಅಂತೂ ಭಾಳ ಅಂದ್ರೆ ಭಾಳ ಇಷ್ಟ ಐತ್ರಿ. ನಿಮಗೂ ಕೂಡ ಇಷ್ಟ ಆತೈತ್ರಿ. ನೆಕ್ಕಿ ಒಮ್ಮೆ ವಿಸಿಟ್ ಕೊಡ್ರಿ. ಅಲ್ಲೇ ಪ್ರಸಾದ್ ತಗೊಂಡು ರೀ. ಅಷ್ಟರೊಳಗೆ ಒಂದು ಮೂವತ್ತಾಗಿತ್ತು ರೀ ಟೈಮ. ಇನ್ನೂ ಟೈಮ್ ಐತಿ ಅಂತೇಳಿ ಇಲ್ಲೇ ಒಂದು ಮೂವತ್ತು ಕಿಲೋಮೀಟ್ರ್ ಒಳಗೆ ಯಲ್ಲಮ್ಮ ಗುಡ್ಡ ಐತ್ರಿ. ಇಲ್ಲೇ ಸಮೀಪ ಐತ್ಲ ಯಲ್ಲಮ್ಮ ಗುಡಕ್ಕೆ ಹೋಗಿ ಬರ್ಬೋದಲ್ಲ ಅಂತೇಳಿ ಪ್ಲ್ಯಾನ್ ಮಾಡಿದ್ವು ರೀ. ನಾವು ಹಿಡಿದು ರೀ ಯಲ್ಲಮ್ಮ ಗುಡ್ ಕಡೆ ಗಾಡಿ ರೀ. ಇದಾಗಿತ್ತು ರೀ ಇವತ್ತಿನ ಸುಂದರ ಸುಕ್ಷೇತ್ರವಾದಂಥ ಸೊಗಲ್ ವಿಡಿಯೋ ರೀ. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿರಿ. ಹಂಗೆ ವಿಡಿಯೋನ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಹಂಗೆ ಒಂದು ಲೈಕ್ ಕೊಡೋದ್ರ ಮೂಲಕ ನಂಗೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಮಾಡೋಕೆ ನಂಗೆ ಅನುಕೂಲ ಆಗತ್ತೆ ರೀ. ಮತ್ತು ಸಿಗುನು ರೀ ಮತ್ತೊಂದು ಲಾಗ್ದಾಗ. ಬಾಯ್. ಈ ವಿಡಿಯೋದ ಕಂಟಿನ್ಯೂಯೇಷನ್ ಲಾಗ್ ರೀ ನೆಕ್ಸ್ಟ್ ಲಾಗ್ದಾಗ ಬಿಟ್ಟಿರ್ತೇನೆ ರೀ. ಅದು ಎಲ್ಲಮ್ ಗುಡ್ ಲಾಗ್ ಆಗಿರತ್ತೆ ರೀ. ಆ ವಿಡಿಯೋನು ನೋಡ್ರಿ.